ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. S, ಇವತ್ತು ಕಿಚ್ಚ ಸುದೀಪ್ ಅವರು ಜಾನ್ವಿಗೆ ಉಗಿದು ಉಪ್ಪು ಖಾರ ಹಾಕೋದನ್ನ ನೋಡೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಫಸ್ಟ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಜಾನ್ವಿ ಅವರು ಈ ವಾರ ಸಿಕ್ಕಾಪಟ್ಟೆ ಮಿಸ್ಟೇಕ್ಸ್ಗಳನ್ನು ಮಾಡಿದ್ದಾರೆ. ಲೈಕ್ ಅವಕಾಶ ಕೊಟ್ಟಂತಹ ಕಲರ್ಸ್ ಕನ್ನಡದ ಚಾನಲ್ ಬಗ್ಗೆನೇ ಸ್ವಲ್ಪ ಕೀಳಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ರೀತಿ ಒಂದು ಸೀಸನಲ್ಲಿ ಆರ್ಯವರ್ಧನ್ ಗುರೂಜಿ ಅವರು ಕೂಡ ಮಾತಾಡಿದ್ರು, ಅನುಪಮ ಅವರ ಬಗ್ಗೆ ಮಾತಾಡಿದ್ರು. ಅನುಪಮ ಅವರು ಕಲರ್ಸ್ ಕನ್ನಡದ ಚಾನಲ್ ಅವರೇ ಆಗಿರೋದ್ರಿಂದ ಅವ್ರನ್ನ ಚಾನಲ್ ಅವರು ಪುಷ್ ಮಾಡ್ತಿರ್ತಾರೆ, ಅವ್ರು ಏನೇ ಕಂಟೆಂಟ್ ಕೊಡ್ದಿದ್ರು ಸಹ ಅವ್ರನ್ನ ಪುಷ್ ಮಾಡ್ತಿರ್ತಾರೆ ಅಂತ ಹೇಳಿ ಆರ್ಯವರ್ಧನ್ ಗುರೂಜಿ ಅವರು ಕಿಚ್ಚ ಸುದೀಪ್ ಅವ್ರ ಕೈಯಲ್ಲಿ ಸಿಕ್ಕಾಪಟ್ಟೆ ಉಗಿಸ್ಕೊಂಡಿದ್ರು. ಲೈಕ್ ಕಿಚ್ಚ ಸುದೀಪ್ ಅವ್ರು ತುಂಬಾ ಸತಿ ಕ್ಲಾರಿಫೈ ಮಾಡ್ಕೊಂಡೇ ಬಂದಿದ್ದಾರೆ. ಲೈಕ್ ನೀವೇನೇ ಹೇಳಿದ್ರು ನೀವೇನೇ ಮಾಡಿದ್ರು ಸಹ ಜನಗಳ ಒಂದು ವೋಟಿಂಗ್ ಪ್ರಕಾರನೇ ನಿಮ್ಮ ಇರುವಿಕೆ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ನಿರ್ಧಾರ ಆಗೋದು ಅಂತ ಹೇಳ್ಕೊಂಡೇ ಬಂದಿದ್ದಾರೆ ಹೇಳ್ಕೊಂಡೇ ಬಂದಿದ್ದಾರೆ. ಬಟ್ ಇವತ್ತು ಜಾನ್ವಿ ಅವರು ಅವಾಗ ಏನು ಆರ್ಯವರ್ಧನ್ ಗುರೂಜಿ ಅವರು ಮಾಡಿದ್ರು ಮಿಸ್ಟೇಕು, ಅದೇ ಮಿಸ್ಟೇಕನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಜಾನ್ವಿ ಅವರು ಸೂರಜ್ ಮತ್ತೆ ರಾಶಿಕಾ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಿರ್ತಾರೆ. ರಾಶಿಕಾ ಅಂಡ್ ಸೂರಜ್ ಅವರು ಇಬ್ರು ಕೂಡ ಇರ್ತಾರೆ. ಅಲ್ಲಿ ರಾಶಿಕಾ ಅವರು ನೀವು ಬಿಗ್ ಬಾಸ್ ಮನೆಯಿಂದ ಹೋಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಇಲ್ಲಿ ಸೂರಜ್ ಅವ್ರ ಮುಂದೆ ಮತ್ತೆ ರಾಶಿಕಾ ಅವ್ರ ಮುಂದೆ ಜಾನ್ವಿ ಅವರು ಇಂಥ ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾರೆ. ಆಗ ಸೂರಜ್ ಅವ್ರು ಕೇಳ್ತಾರೆ, ಕಡಾಖಂಡಿತವಾಗಿ ಅದು ಹೇಗೆ ಹೇಳ್ತೀರಾ ಮೇಡಮ್ ಅದನ್ನ ನೀವು ಅಂತ ಕೇಳಿದಾಗ ಜಾನ್ವಿ ಅವ್ರು ಹೇಳ್ತಾರೆ, ನಿಮ್ಮಿಬ್ಬರದು ಹೊರಗಡೆ ಒಂದು ಲವ್ ಟ್ರ್ಯಾಕ್ ನಡೀತಿದೆ, ಸೊ ಆ ಲವ್ ಟ್ರ್ಯಾಕ್ ಇಂದ ಟಿ ಆರ್ ಪಿ ಅನ್ನೋದು ಸಿಗ್ತಾ ಇರುತ್ತೆ ಬಿಗ್ ಬಾಸ್ ಶೋಗೆ. ಸೊ ಈ ಕಾರಣಕ್ಕಾಗಿನೇ ನಿಮ್ಮಿಬ್ಬರನ್ನ ಉಳ್ಸ್ಕೊಂಡೇ ಉಳ್ಸ್ಕೋತಾರೆ, ಇನ್ನೂ ಒಂದಷ್ಟು ದಿವಸ ನಿಮಗೆ ಪುಷ್ ಕೊಟ್ಕೊಂಡು ಉಳ್ಸ್ಕೊಂಡು ಹೋಗ್ತಿರ್ತಾರೆ ಹೊರತು ನಿಮ್ಮನ್ನ ಇಷ್ಟು ಬೇಗ ಎಲಿಮಿನೇಟ್ ಮಾಡಿ ಕಳ್ಸೋದಿಲ್ಲ ಅಂತ ಹೇಳಿ ಜಾನ್ವಿ ಅವ್ರು ಇದು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾರೆ. ಆಗ ಸೂರಜ್ ಅವ್ರು ಹೇಳ್ತಾರೆ, ಈ ರೀತಿ ಬೇಡದೇ ಇರುವಂತಹ ಸ್ಟೇಟ್ಮೆಂಟ್ಗಳನ್ನೆಲ್ಲ ಪಾಸ್ ಮಾಡಿ ಸುಮ್ಮನೆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ನಿಮಗೆ ನೀವೇ ಸಿಕ್ಕಾಕೊಂಡು ಸುಮ್ಮನೆ ರುಬ್ಬಿಸ್ಕೊಳ್ಳುವಂತಹ ಪ್ರೋಗ್ರಾಮನ್ನು ಇಟ್ಕೊಳ್ಬೇಡಿ, ನಾನಂತೂ ಈ ಆಟಕ್ಕಿಲ್ಲ ಅಂತ ಹೇಳಿ ಸೂರಜ್ ಅವ್ರು ಮೆಲ್ಲಿಗೆ ಅಲ್ಲಿಂದ ಕಳ್ಸ್ಕೊಂಡ್ಬಿಡ್ತಾರೆ. ಬಟ್ ರಾಶಿಕಾ ಅವ್ರ ಹತ್ರ ಇವ್ರು ಪದೇ ಪದೇ ಹೋಗಿ ಅದನ್ನ ಹೇಳ್ತಾನೆ ಇರ್ತಾರೆ. ಆ್ಯಂಡ್ ಇನ್ನು ಸ್ಪಂದನ ಅವ್ರ ಬಗ್ಗೆನೂ ಕೂಡ ಇದೇ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾರೆ. ಏನಂತ ಅಂತಂದ್ರೆ, ಸ್ಪಂದನ ಅವಳು ಕಲರ್ಸ್ ಕನ್ನಡ ಚಾನಲ್ ಅವಳೇನೆ, ಲೈಕ್ ಈ ಒಂದು ಚಾನಲ್ ಅಲ್ಲಿ ಸೀರಿಯಲ್ ಮಾಡ್ಕೊಂಡು ಬಂದಿರೋಂಥವಳು, ಅವಳಿಗೂ ಕೂಡ ಒಂದು ಪುಷ್ ಅನ್ನ ಕೊಟ್ಕೊಂಡು ಇಟ್ಕೊಂಡು ಹೋಗ್ತಾರೆ. ಅಂಡ್ ಅವರು ಒಂದ್ ಸ್ವಲ್ಪ ವಿವರಣೆ ಕೊಟ್ಟು ಕೂಡ ಹೇಳ್ತಾರೆ ಏನಂತ ಅಂತಂದ್ರೆ, ಸ್ಪಂದನ ಅವಳು ಏನ್ ಮಾಡ್ತಿದ್ದಾಳೆ, ಒಂದು ಎಂಟರ್ಟೈನ್ಮೆಂಟ್ ಅನ್ನೋದ್ರಲ್ಲಿ ಏನು ಇಲ್ಲ, ಟಾಸ್ಕ್ ಅಂತ ಬಂದಾಗ ಅವಳೆಲ್ಲೂ ಸಹ ಕಾಣಿಸ್ಕೋತಿಲ್ಲ, ಒಂದು ಮಾತು ಅಂತ ಬಂದಾಗ ಲೈಕ್ ಒಂದು ಡಿಸಿಷನ್ ತಗೋಬೇಕು ಅಂತ ಬಂದಾಗ ಎಲ್ಲೂ ಸಹ ಅವಳು ಕಾಣಿಸ್ಕೊಳ್ತಿಲ್ಲ, ಆದ್ರೂ ಕೂಡ ಅವಳು ಇಷ್ಟು ದಿವಸ ಉಳ್ಕೊಂಡಿದ್ದಾಳೆ ಅಂತಂದ್ರೆ ಅದು ಏನ್ ರೀಸನ್ ಇರುತ್ತೆ, ಯಾರು ಓಟ್ ಹಾಕ್ಬಿಡ್ತಾರೆ ಅವಳಿಗೆ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಚಾನಲ್ ಅವರೇ ಪುಷ್ ಕೊಟ್ಬಿಟ್ಟು ಅವಳನ್ನ ಉಳ್ಸ್ಕೋತಿದ್ದಾರೆ. ಅಂಡ್ ನಾನು ಕೂಡ ಚಾನಲ್ ಅವರೇ ನಮ್ಮನ್ನು ಸ್ವಲ್ಪ ಎತ್ತುವಂತಹ ಕೆಲಸನ ಕಲರ್ಸ್ ಕನ್ನಡದವ್ರು ಮಾಡ್ತಿರ್ತಾರೆ ಅಂತ ಹೇಳಿ ಇಲ್ಲಿ ಜಾನ್ವಿ ಅವರು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿದ್ದಾರೆ. ಎಸ್, ಜಾನ್ವಿ ಅವ್ರಿಗೆ ಕಲರ್ಸ್ ಕನ್ನಡದವರೇ ಅವಕಾಶವನ್ನ ಕೊಟ್ಟಿದ್ದು, ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ಅಲ್ಲಿ ಆಗಿರ್ಬೋದು, ಅಥವಾ ನನ್ನಮ್ಮ ಸೂಪರ್ ಸ್ಟಾರ್ ಅಲ್ಲಿ ಆಗಿರ್ಬೋದು, ಅಥವಾ ಇವಾಗ ಬಿಗ್ ಬಾಸ್ ಶೋನಲ್ಲಿ ಆಗಿರ್ಬೋದು, ಕಲರ್ಸ್ ಕನ್ನಡದವರೇ ಚಾನ್ಸ್ ಅನ್ನ ಕೊಟ್ಟಿದ್ದಾರೆ. ಅಂಡ್ ಇವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ ಒಂದು ಟಿ ಆರ್ ಪಿ ಅನ್ನೋದು ಯಾ ಹೇಗೆ ಕ್ರ್ಯಾಕ್ ಮಾಡ್ತಾರೆ ಒಂದು ಶೋನವರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗಿದೆ ಅಂತ ಅನಿಸ್ತಿದೆ. ಲೈಕ್ ಒಂದ್ ಎರಡು ಮೂರು ರಿಯಾಲಿಟಿ ಶೋ ಮಾಡಿರೋದ್ರಿಂದ ಗೊತ್ತಾಗಿದೆ ಅಂತ ಅನಿಸ್ತಿದೆ. ಅದಕ್ಕೋಸ್ಕರನೇ ಈ ರೀತಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಕೊಂಡು ಬಂದಿದ್ದಾರೆ. ಬಟ್ ಬಿಗ್ ಬಾಸ್ ಶೋನಲ್ಲಿ ಖಂಡಿತವಾಗ್ಲೂ ಇದೆಲ್ಲ ನಡೆಯುತ್ತೆ ಅಂತ ಅನ್ಸುತ್ತೆ ಫ್ರೆಂಡ್ಸ್. ನಡೆಯೋ ಹಾಗಿದ್ದಿದ್ರೆ ಹನ್ನೆರಡು ವರ್ಷಗಳಿಂದ ಕಾ ನಮ್ಮನ್ನ ಬಿಗ್ ಬಾಸ್ ಶೋ ಅವರು ಒಂಥರ ಗೂಬೆಗಳು ಮಾಡ್ಕೊಂಡ್ ಬಂದಿದ್ದಾರೆ, ಫೂಲ್ಸ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಅನ್ಸುತ್ತೆ. ಎಸ್, ಅಫ್ಕೋರ್ಸ್ ಒಂದಷ್ಟು ಸ್ಕ್ರಿಪ್ಟ್ ಅನ್ನುವಂಥದ್ದು ಇದ್ದೇ ಇರುತ್ತೆ, ಎಲ್ಲ ಶೋನಲ್ಲೂ ಸಹ ಸ್ಕ್ರಿಪ್ಟ್ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ ಬಿಗ್ ಬಾಸ್ ಶೋನಲ್ಲೂ ಅದೇ ರೀತಿ ಇರುತ್ತೆ. ಬಿಗ್ ಬಾಸ್ ಅವರು ಒಂದು ಟಾಸ್ಕನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ ಅಂತಂದರೆ ಈ ಟಾಸ್ಕ್ ಆಡಬೇಕು ಅಂತ ಹೇಳ್ತಾರೆ, ಅದನ್ನು ಹೇಗೆ ಆಡಬೇಕು ಅಂತ ಹೇಳಲ್ಲ. ನೀವು ಜಗಳ ಆಡ್ಕೊಂಡು ಆಡ್ತಿರೋ ಅಥವಾ ಫ್ರೆಂಡ್ಶಿಪ್ಪಲ್ಲಿ ಆಡ್ತಿರೋ ಅದು ನಿಮಗೆ ಬಿಟ್ಟಿರೋದು. ಒಟ್ನಲ್ಲಿ ಟಾಸ್ಕ್ ಅನ್ನೋದು ಕಂಪ್ಲೀಟ್ ಆಗಬೇಕು. ಅಲ್ಲಿ ಯಾವಾಗ ಜಗಳ ಅನ್ನೋದು ಅತಿರೇಕಕ್ಕೆ ಹೋಗುತ್ತೆ ಆವಾಗ ಬಿಗ್ ಬಾಸ್ ಕೂಡ ಎಂಟ್ರಿ ಆಗಿ ಕಂಟೆಸ್ಟೆಂಟ್ಗಳಿಗೆ ಉಗ್ದಿರೋದನ್ನು ಸಹ ನಾವು ನೋಡಿದ್ದೀವಿ. ಲೈಕ್ ಜಗಳನೇ ಆಡಿಸಿ ಟಿ ಆರ್ ಪಿ ತಗೋಬೇಕು ಅಥವಾ ಲವ್ ಟ್ರ್ಯಾಕನ್ನೇ ಓಡಿಸಿ ಟಿ ಆರ್ ಪಿ ತಗೋಬೇಕು ಅನ್ನೋ ಹಾಗಿದ್ದಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಯಾವ ಕಂಟೆಸ್ಟೆಂಟು ಕೂಡ ಮದುವೆ ಆಗ್ತಿರ್ಲಿಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟು. ಅಥವಾ ಮದುವೆ ಆಗ್ತೀನಿ ಅಂತ ಹೇಳ್ಕೊಂಡು ಜೊತೆಲಿ ಓಡಾಡ್ತಿರುವಂತಹ ಕಂಟೆಸ್ಟೆಂಟ್ಗಳನ್ನು ಸಹ ನೋ ನಾವು ನೋಡಿದ್ದೀವಿ. ಅಲ್ಲಿ ಆಗುವಂತಹ ಒಂದಷ್ಟು ಜೆನ್ಯೂನ್ ಫೀಲಿಂಗ್ಸ್ಗಳು ಸಹ ಇರುತ್ತೆ. ಹಾಗೆ ಅವರನ್ನ ಅವರು ಉಳಿಸ್ಕೊಳ್ಳೋದಕ್ಕೋಸ್ಕರ ಒಂದಷ್ಟು ಜನ ಈ ಲವ್ ಟ್ರ್ಯಾಕನ್ನು ನಡೆಸುವಂತಹ ಕಂಟೆಸ್ಟೆಂಟ್ಗಳು ಸಹ ಇರ್ತಾರೆ. ಅದನ್ನ ಬಿಗ್ ಬಾಸ್ ಅವರೇ ಸ್ಕ್ರಿಪ್ಟ್ ಮಾಡಿ ತೋರಿಸ್ಬೇಕು ಅಥವಾ ಟಿ ಆರ್ ಪಿಗೋಸ್ಕರ ಅಂಥವ್ರನ್ನ ಉಳ್ಸ್ಕೋಬೇಕು ಅನ್ನೋದು ಏನಿಲ್ಲ. ಯಾರೋ ಒಬ್ಬ ಕಪಲ್ಸ್ ಇಷ್ಟ ಆದ್ರು ಅಂತಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ವೋಟಿಂಗ್ಸ್ ಅನ್ನೋದು ಹೊರಗಡೆಯಿಂದ ಬೀಳ್ತಾನೆ ಇರುತ್ತೆ. ಸೊ ಅದರಿಂದ ಅವರು ಉಳ್ಕೊಂಡಿರುವಂತಹ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಅವ್ರಿಗೆ ವೋಟಿಂಗ್ಸ್ ಅನ್ನೋದು ಬಿದ್ದಿಲ್ಲ ಅಂತಂದಿದ್ರೆ ಬಿಗ್ ಬಾಸ್ ಅವರು ಅವ್ರನ್ನ ಹೊರಗಡೆ ಕಳ್ಸೇ ಕಳಿಸ್ತಾರೆ. ಬಟ್ ಇಲ್ಲಿ ಜಾನ್ವಿ ಅವ್ರು ಯಾವ ರೀತಿ ಹೇಳಿದ್ದಾರೆ ಅಂತಂದ್ರೆ, ಒಂದು ಲವ್ ಟ್ರ್ಯಾಕ್ ಹೊಡ್ತಿದೆ, ಈ ಲವ್ ಟ್ರ್ಯಾಕಿಂದನೇ ಚಾನಲ್ಗೆ ಆಗಿರ್ಬೋದು ಅಥವಾ ಶೋಗಾಗಿರ್ಬೋದು ಟಿ ಆರ್ ಪಿ ಅನ್ನೋದು ಸಿಗ್ತಿರುತ್ತೆ. ಸೊ ಈ ಕಾರಣಕ್ಕೋಸ್ಕರ ನೀನು ಉಳ್ಸ್ಕೊಂಡೇ ಉಳ್ಸ್ಕೊಂತಾರೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನು ಸ್ಪಂದನ ಬಗ್ಗೆ ಮಾಡಿರುವಂತಹ ಸ್ಟೇಟ್ಮೆಂಟು ಕೂಡ ನಿಜಕ್ಕೂ ಒಂಥರ ತುಂಬಾನೇ ಬೇಡದೇ ಇರುವಂತಹ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸ್ಪಂದನಾಗಿಂತ ವೇಸ್ಟ್ ಆಗಿ ಉಳ್ಕೊಂಡಿರುವಂತಹ ಕ್ಯಾಂಡಿಡೇಟ್ಸ್ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಸ್ವಲ್ಪ ಇದ್ದಾರೆ. ಸೊ ಅಂಥವರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಸ್ಪಂದನ ಅವರು ಕೂಡ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಚಾನಲ್ ಅವರು ಅಂತ ಅಂದಿದ ತಕ್ಷಣ ಬಿಗ್ ಬಾಸ್ ಅವರು ಸ್ಪಂದನಾಗೆ ಏನು ಟ್ರೋಫಿ ಕೊಟ್ಟು ಇಲ್ಲಿ ಕಳಿಸ್ಬಿಡೋದಿಲ್ಲ. ಸ್ಪಂದನನು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತಹ ಕಾಲ ಅತಿ ಶೀಘ್ರದಲ್ಲೇ ಬರುತ್ತೆ. ಯಾಕಂದ್ರೆ ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂತಹ ಕಂಟೆಂಟ್ ಅನ್ನೋದು ನಮಗೆ ಸಿಗ್ತಿಲ್ಲ. ಆ್ಯಂಡ್ ಇನ್ನು ಜಾನ್ವಿ ಅವರು ಈ ರೀತಿ ಮಾಡಿರುವಂತಹ ಸ್ಟೇಟ್ಮೆಂಟ್ಗೆ ಸುದೀಪ್ ಅವರು ಯಾವ ರೀತಿ ಕ್ಲಾಸ್ ತಗೋತಾರೆ ಅಂತ ನೋಡೋದಕ್ಕೆ ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದೀನಿ. ಆ್ಯಂಡ್ ಇನ್ನೊಂದು ಮಿಸ್ಟೇಕ್ ಏನು ಮಾಡಿದ್ದಾರೆ ಅಂತಂದರೆ, ಹಾಲು ಪ್ಯಾಕೆಟನ್ನು ಇವರೇ ಕತ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಅಲ್ಲಿ ಗಿಲ್ಲಿ ನಟ ಅವರ ಮೇಲೆ ಎತ್ತಾಕಿದ್ದಾರೆ. ಅದನ್ನು ಗಿಲ್ಲಿ ನಟನ ಕ್ಯಾರೆಕ್ಟರ್ ಯಾವ ರೀತಿ ಇದೆ ಅಂತಂದರೆ, ಲೈಕ್ ಅವ್ನು ಏನು ಹೇಳಿದ್ರು ಯಾರು ಕಾ ಯಾರೂ ಸಹ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ ಪಾಪ. ಲೈಕ್ ಅವ್ನು ತಪ್ಪು ಮಾಡಿರಲಿ ಮಾಡದೇ ಇರಲಿ, ಮಾಡಿದಾಗ್ಲೂ ಒಂದೇ ಥರ ಇರ್ತಾನೆ, ಮಾಡ್ದಿದ್ದಾಗ್ಲೂ ಒಂದೇ ಥರ ಇರ್ತಾನೆ. ಸೊ ಅವನ ಕ್ಯಾರೆಕ್ಟರ್ನ ಯಾರೂ ಸಹ ಸೀರಿಯಸ್ ಆಗಿ ತಗೋತಿಲ್ಲ. ಅವನಾಗ ಅವನೇ ಹೇಳ್ತಿದ್ದಾನೆ, ಇಲ್ಲ ನಾನು ಮಾಡಿಲ್ಲ, ಜಾನ್ವಿ ತಗೊಂಡಿರೋದು ಅಂತ ಹೇಳಿ. ಬಟ್ ಜಾನ್ವಿ ಅವರು ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಜಾನ್ವಿ ಅವ್ರು ಯಾವ ರೀತಿ ಮಾತಾಡ್ತಾರೆ ಅಂತಂದ್ರೆ, ಲೈಕ್ ಸತ್ಯ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ ಸುಳ್ಳನ್ನ, ಆ ರೀತಿ ಮಾತಾಡ್ತಾರೆ. ನಿಜಕ್ಕೂ ಅಕಸ್ಮಾತ್ ಏನಾದ್ರು ಆ ಒಂದು ಎಪಿಸೋಡ್ನ ನೋಡಿರ್ಲಿಲ್ಲ ಅಂದಿದ್ರೆ, ಜಾನ್ವಿ ಅವರೇ ಹೋಗಿ ಹಾಲ್ ಪ್ಯಾಕೆಟ್ ಕದ್ದಿರೋದನ್ನ ನಾವು ನೋಡಿಲ್ಲ ಅಂದಿದ್ರೆ ನಿಜಕ್ಕೂ ಅಲ್ಲಿ ಗಿಲ್ಲಿ ನಟ ಅವರೇ ತಪ್ಪು ಮಾಡಿರ್ಬೋದು ಅಂತ ಹೇಳ್ಕೊಂಡು ನಾವು ಸಹ ಅನ್ಕೊಂಡ್ಬಿಡ್ಬೇಕು.
ಆ ಮಟ್ಟಕ್ಕೆ ಜಾನ್ವಿ ಅವರು ಸುಳ್ಳನ್ನ ಹೇಳ್ತಾರೆ, ಅಷ್ಟು ನಂಬೋ ರೀತಿ ಹೇಳ್ತಾರೆ ಅಂತಲೇ ಹೇಳ್ಬೋದು. ಗಿಲ್ಲಿ ನಟನೆ ತಗೊಂಡಿರೋದು ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಇವ್ರು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಅದನ್ನ ಗಿಲ್ಲಿ ನಟನ ಮೇಲೆ ಈಸಿಯಾಗಿ ಎತ್ತಾಕ್ಬಿಟ್ರು. ಪಾಪ ಅದು ಮಾಡುವವ್ರಿಗೆ ಗೊತ್ತಾಯ್ತೋ ಇಲ್ವೋ, ಅವ್ರು ಹೋಗಿ ಲೈಕ್ ಇವರಿಬ್ರು ಒಂಥರ ಗಟಾಣಿಗಳ ಥರ ಇರೋದ್ರಿಂದ ಅವ್ರು ಹೋಗಿ ಅದ್ರ ಬಗ್ಗೆ ಕ್ಲಾರಿಟಿನೂ ಸಹ ತಗೊಂಡಿಲ್ಲ. ಜಸ್ಟ್ ಒಂದ್ಸತಿ ಕ್ಲಾರಿಟಿ ತಗೊಂಡು ಕ್ಲಾರಿಟಿ ತಗೊಂಡಾಗ ಅವರಿಬ್ರು ಸಹ ತುಂಬಾನೇ ಸೀರಿಯಸ್ ಆಗಿ ಅದನ್ನ ಗಿಲ್ಲಿ ನಟನ ಮೇಲೆ ಎತ್ತಾಕ್ತಾರೆ. ಆವಾಗ ಮಾಳು ಅವರು ಕೂಡ ಸೈಲೆಂಟ್ ಆಗೋದ್ರು. ಒಂಥರ ದುಷ್ಟರಿಂದ ದೂರ ಇರೋದೇ ಒಳ್ಳೇದು ಅಂತಂತಾರಲ್ಲ, ಆ ರೀತಿ ಮಾಳು ಅವರು ಪಾಪ ಸೈಲೆಂಟ್ ಆಗೋದ್ರು ಅಂತಾನೆ ಹೇಳ್ಬೋದು. ಸೊ ಇಂತಹ ಮಿಸ್ಟೇಕ್ಸ್ಗಳನ್ನ ಜಾನ್ವಿ ಅವರು ಪದೇ ಪದೇ ಮಾಡ್ಕೊಂಡೇ ಬರ್ತಿದ್ದಾರೆ. ಸೊ ಅವಶ್ಯಕತೆ ಇಲ್ಲ ಇಂಥ ಮಿಸ್ಟೇಕ್ಸ್ಗಳನ್ನೆಲ್ಲ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ನನ್ನ ಎಪಿಸೋಡಲ್ಲಿ ಲೈಕ್ ಚಿಲ್ಡ್ರನ್ಸ್ ಡೇಗೆ ಅವರ ಮಗನ ಕೈಯಲ್ಲಿ ಒಂದು ವೀಡಿಯೋಸ್ನ ಮಾಡಿ ಹಾಕಿದ್ರಲ್ಲ, ಅದ್ರಲ್ಲಾದ್ರೂ ಅವ್ನ ಮಗನ ಕೈಯಲ್ಲಾದ್ರೂ ಒಂದಷ್ಟು ಬಯಸ್ಬೇಕಾಗಿತ್ತು ಜಾನ್ವಿ ಅವ್ರಿಗೆ. ಅವ್ನ ಮಗನ ಕಡೆಯಿಂದ ಒಂದಷ್ಟು ಟಿಪ್ಸನ್ನು ಕೊಡಬೇಕಾಗಿತ್ತು, ಏನು ಆಟ ಆಡ್ತಿದ್ಯಾ ನೀನು ಅಂತ ಹೇಳಿ. ಸೊ ಜಾನ್ವಿ ಅವ್ರು ತುಂಬಾನೇ ವರ್ಸ್ಟ್ ಗೇಮನ್ನು ಆಡ್ತಿದ್ದಾರೆ. ಆ್ಯಂಡ್ ಇನ್ನು ಕಲರ್ ಕೋಡ್ ಕೋಡಿಂಗ್ ಮಾಡೋದ್ರ ಬಗ್ಗೆನೂ ಕೂಡ ಸುದೀಪ್ ಅವ್ರು ಲಾಸ್ಟ್ ಟೈಮ್ ಹೇಳಿದ್ರು. ಕೋಡಿಂಗ್ ಮಾಡೋದು ಅಂತಂದರೆ ಲೈಕ್ ನೀನು ಹೊರಗಡೆ ನೆಗೆಟಿವ್ ಆಗಿ ಕಾಣಿಸ್ತಿದ್ಯಾ ಅಂತಂದರೆ ನೀನು ರೆಡ್ ಕಲರ್ ಡ್ರೆಸ್ ಹಾಕೊಂಬ, ಪಾಸಿಟಿವ್ ಆಗಿ ಕಾಣಿಸ್ತಿದ್ಯಾ ಅಂತಂದರೆ ಗ್ರೀನ್ ಕಲರ್ ಡ್ರೆಸ್ ಕಳಿಸು ಅಥವಾ ಬ್ಲೂ ಕಲರ್, ಈ ರೀತಿ ಡ್ರೆಸ್ ಕೋಡನ್ನು ಸಹ ಜಾನ್ವಿ ಅವರೇ ಇಟ್ಕೊಂಡ್ಬಂದಿರೋದು ಅನ್ನೋದು ಸಹ ಗೊತ್ತಾಗಿದೆ. ಸೊ ಅದಕ್ಕೆ ಸುದೀಪ್ ಅವರು ಸಹ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ವಾರ್ನಿಂಗ್ ಕೊಡೋದಲ್ಲ, ಇಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆನೆ ಕಳಿಸ್ಬಿಡ್ಬೇಕು, ಅವಶ್ಯಕತೆ ಇಲ್ಲ. ಈ ರೀತಿ ಚೀಪ್ ಗೇಮ್ ಮಾಡುವಂತಹ ಕಂಟೆಸ್ಟೆಂಟ್ಗಳ ಅವಶ್ಯಕತೆ ಬಿಗ್ ಬಾಸ್ ಮನೆಗೆ ಖಂಡಿತವಾಗ್ಲೂ ಇಲ್ಲ ಅಂತ ಅನ್ಸುತ್ತೆ. ನಿಜಕ್ಕೂ ಇವತ್ತು ಕಿಚ್ಚ ಸುದೀಪ್ ಅವ್ರು ಜಾನ್ವಿ ಅವ್ರಿಗೆ ಬೈಲೇಬೇಕು, ಸಿಕ್ಕಾಪಟ್ಟೆ ಬೈಬೇಕು. ಬೈಯೋದಂತಂದ್ರೆ ಹಂಗಿಂಗಿರ್ಬಾರ್ದು, ಒಂಥರ ಚಪ್ಪಲಿನ ಬಟ್ಟೆನ ಸುತ್ಕೊಂಡು ಹೊಡಿತಾರಲ್ಲ ಆ ರೀತಿ ಕ್ಲಾಸ್ ತಗೊಂಡ್ರೆ ಯಮಂಗ್ ಬುದ್ಧಿ ಬರೋದು ಅಂತ ಅನ್ಸುತ್ತೆ. ಲೈಕ್ ಆನ್ ಸ್ಪಾಟ್ ಸುಳ್ಳುಗಳನ್ನ ಹೇಳ್ತಿರ್ತಾಳೆ. ಕ್ಯಾಮ್ರಾ ಇದೆ, ಕ್ಯಾಮ್ರಾ ನೋಡುತ್ತೆ, ಕ್ಯಾಮ್ರಾ ಇದೆ, ನಾನು ಜನಗಳ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ರೆಡಿ ಆಗೋದು ಗೊತ್ತಾಗುತ್ತೆ. ಅದೇ ಕ್ಯಾಮ್ರಾ ಇದೆ, ನಾನು ಜನಗಳ ಹತ್ರ ಸುಳ್ಳು ಹೇಳ್ತಿರೋದು, ಸುಳ್ಳು ಹೇಳಿದ್ರೆ ಸಿಕ್ಕಾಕೋತೀನಿ ಅನ್ನೋದು ಯಮನ್ಗೆ ಗೊತ್ತಾಗ್ತಿಲ್ವಾ? ಏನಕ್ಕಷ್ಟು ಸುಳ್ಳು ಹೇಳಬೇಕು? ಇವಳು ಮಾಡಿರೋ ತಪ್ಪನ್ನ ಇವಳಿಗೆ ಗಟ್ಸಿದ್ರೆ, ಇವಳು ಒಪ್ಕೊಳ್ಳುವಂಥ ಗಟ್ಸಿದ್ರೆ, ಇವಳಿಗೆ ತಪ್ಪು ಮಾಡ ತಪ್ಪು ಮಾಡುವಂತಹ ಗಟ್ಸ್ ಇದೆ ಅಂತಂದಾಗ ಅದನ್ನು ಒಪ್ಕೊಳ್ಳುವಂತಹ ಗಟ್ಸು ಕೂಡ ಇವಳಿಗೆ ಇರಬೇಕು. ಇವಳು ಮಾಡುವಂತಹ ತಪ್ಪನ್ನು ಬೇರೆಯವ್ರ ಮೇಲೆ ಎತ್ತಾಕಿ ಇವಳು ಆರಾಮಾಗಿರ್ತಾಳೆ ಅಂತಂದರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳುವಂತಹ ಒಬ್ಬ ಹೋಸ್ಟ್ ನಮ್ಮಲ್ಲಿಲ್ಲ. ಎಸ್, ಒಬ್ಬ ಹೋಸ್ಟ್ ಅಂತೂ ಖಂಡಿತವಾಗ್ಲೂ ನಮ್ಮಲ್ಲಿಲ್ಲ. ಆ್ಯಂಡ್ ನಮ್ಮ ಸುದೀಪ್ ಅವ್ರು ಯಾವ ರೀತಿ ಕ್ಲಾಸ್ ತಗೋತಾರೆ ಅನ್ನೋದು ನಾವೆಲ್ಲರೂ ಸಹ ನೋಡಿದ್ದೀವಿ. ಸೊ ಜಾನ್ವಿ ಅವ್ರಿಗೆ ಇವತ್ತು ಉಗ್ದು ಉಪ್ಪು ಖಾರ ಆಗುವಂಥ ಪ್ರೋಗ್ರಾಮ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾರು ಕೂಡ ಇದನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.